ಎಲ್ರಿಗೂ ನಮಸ್ಕಾರ. ನನಗೆ ಡೇವಿಡ್ ಅಂದರೆ ತುಂಬ ಆತ್ಮೀಯ. David cinema pen drive cinema ಮಾಡಾದ್ಮೇಲೆ ನನಗೆ ಹೇಳಿದ್ರು, ಒಂದಿನ ಶೂಟಿಂಗ್ ಕರೆದಿದ್ರು. ಆ್ಯಕ್ಚುಲಿ ನಾನು ಅವತ್ತು ಶೂಟಿಂಗ್ ಹೋಗಿದ್ದೆ. ಸೈಕಾದೆ ಸೈಕಾದೆ ಕಿಶನ್ ಪಾಪ ಮಾಡ್ತಾಯಿದ್ದ. ನಾನು ಅವಾಗ ಹೇಳಿದೆ, ಐಸ್ ಪ್ಯಾಕ್ ಇಟ್ಕೊಂಡು ನಡೆಯೋಕ್ಕೆ ಆಗ್ತಾಯಿಲ್ಲ. ರಿಯಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡೋರೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿಸಿದ್ದಾರೆ ಡೈರೆಕ್ಟ್ರ್, ಡ್ಯಾನ್ಸ್ ಮಾಸ್ಟ್ರು. ಯಾಕೆಂದರೆ ಒಂದು ಕ್ರಿಯೇಟಿವ್ ಗೊತ್ತೇ ಆಗಲ್ಲ. ಅವ್ರಿಗೆ ಅವತ್ತು ಕೋಲ್ ಹಿಡ್ಕೊಂಡು ಐಸ್ ಪ್ಯಾಕ್ ಹಾಕೊಂಡು ಒಂದು ಶಾರ್ಟ್ ಆಗ್ತಾ ತಿರ್ಗಾ ನಾನು ನೋಡ್ಬಿಟ್ಟು ಹೇಳಿದೆ, ಬೇಡ ಪ್ಯಾಕಪ್ ಮಾಡಿಲ್ಲ ಸರ್, ಯಾಕೆಂದರೆ ಒಬ್ಬ ಆರ್ಟಿಸ್ಟ್ಗೆ ನಿರ್ಮಾಪಕಕ್ಕೆ ತೊಂದರೆ ಆಗಬಾರ್ದು ಅಂತ ಅಷ್ಟು ರಿಸ್ಕ್ ತೊಗೊಂಡ್ಬಂದ್ರು. ಈ ಥರ ಇದ್ದರೆ ನಿರ್ಮಾಪಕ ಉಳಿತಾನೆ. ಇವತ್ತಿನ ದಿನ ಕೆಲವರು ಕೊಡೋ ಟಾರ್ಚರ್ಗೆ ಸಿನಿಮಾ ಮಾಡೋಕ್ಕೆ ಆಗಲ್ಲ, ಸಿನಿಮಾ ಮಾಡೋದು ತುಂಬ ಕಷ್ಟಕರ ಆಗ್ಬಿಡ್ತದೆ. ಅದು ದೇಶಕ್ಕೆ ಗೊತ್ತು, ನಾನೇನು ಹೇಳುತ್ತೆ. ಇನ್ನೊಂದಿನ ಬೇರೆ ಹೇಳ್ತೀನಿ ಹೇಳ್ತೀನಿ. ಈ ಸಿನಿಮಾನ ರಿಲೀಸ್ ಮಾಡೋಕೆ ತುಂಬ ಓಡಾಡ್ತಿದ್ದಾಗ ನಾನು ಡೇವಿಡ್ಗೆ ಹೇಳಿದೆ, ಡೇವಿಡ್ಗಿಂತ ಜೊತೆಲಿ ಹನುಮಂತು ಅಂತ ಪಾಪ ನಿರ್ಮಾಪಕ ಹನುಮಂತ ರಾಜರು ಬಂದರು. ಅವ್ರು ನೋಡಿದಾಗ ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ಒಬ್ಬ ಬಿಲ್ಡರು ಒಂದು ಸಿನಿಮಾಗೆ ಬಂದು ಸಿನಿಮಾ ಮಾಡ್ತೀನಿ ಅಂತ ಹೇಳಿದಾಗ ವೆಂಕಟೇಶ್ ಟೈಗರ್ ವೆಂಕಟೇಶ್ ಕರ್ಕೊಂಡ್ಬಂದು ಪರಿಚಯ ಮಾಡಿಕೊಟ್ಟರು. ನನಗೆ ಇವಾಗ ಒಂದು ಖುಷಿ ಆಯಿತು. ವೆಂಕಟೇಶ್ವರು ಟೈಗರ್ ವೆಂಕಟೇಶ್ವರು ಹೇಳಿದ್ರಲ್ಲ, ಲಯನ್ನು, ಒಬ್ಬ ನಿರ್ಮಾಪಕ ಬಂದು ನನಗೆ ತುಂಬ ಅನ್ಯಾಯ ಆಗಿದೆ, ಅವ್ರಿಗೆ ಅನ್ಯಾಯ ಆಗಬಾರ್ದು, ಅವ್ರಿಗೆ ಒಳ್ಳೇದಾಗಬೇಕು ಅಂತ ಹೇಳಿದಾಗ ಅದು ನಿಂಗೆ ನನಗೆ ತುಂಬ ಖುಷಿ ಆಯಿತು. ಯಾವುದೇ ನಿರ್ಮಾಪಕ ಬಂದಾಗ ನಾನು ಪ್ರತಿಯೊಬ್ಬರು ಯಾವ ರೀತಿ ಸಹಾಯ ಮಾಡ್ಕೊಂಡು ನಾನು ಮಾಡ್ತೀನಿ. ಇವತ್ತಿನ ಎಲ್ಲ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ, ನನಗೇನು ಸಿಗುತ್ತೆ ಅಂತಾರೆ. ನಾನು ಹೇಳಿದೆ ನಿರ್ಮಾಪಕ ಒಳ್ಳೇದಾಗಬೇಕು ಅಂತ ಅದು ನನ್ನ ಮೈಂಡಲ್ಲಿ ಇರ್ತದೆ. ನಾನೇ ನಮ್ಮ ಚಂದನ್ ಸುರೇಶ್ ಅವ್ರು ಕರೆದು ಈ ಸಿನಿಮಾನ ತುಂಬ ಚೆನ್ನಾಗಿ ರಿಲೀಸ್ ಮಾಡಬೇಕು, ಯಾವ ಕಾರಣಕ್ಕೂ ಎಲ್ಲೂ ಕೊರತೆ ಆಗಬಾರ್ದು, ನಿನಗೆ ಏನು ತೊಗೊಳ್ದಿರ್ತಿಂತಾರೆ ಸಿನಿಮಾ ಮಾಡಿಕೊಡು ನಾನೇ ಹೇಳಿ ನಿಂತ್ಕೊಂಡು ಪ್ರೀತಿ ಥಿಯೇಟ್ರು ಪರ್ಸೆಂಟೇಜ್ ಹಾಕೋ ಥರ ಮಾಡಿಸಿ ನೋಡಿಕೊಂಡು ನಿರ್ಮಾಪಕರು ಒಳ್ಳೇದಾಗಬೇಕು ಜನಕ್ಕೆ. ಯಾಕೆಂದರೆ ಒಳ್ಳೆ ಸಿನಿಮಾ ಇದು. ಯಾಕೆಂದರೆ ಡೇವಿಡ್ ಅವರು ನನಗೆ ಗೊತ್ತಿದ್ದಂಗೆ ಬೇಲಿ ಅಂತ ಒಂದು ಸಿನಿಮಾ ನೋಡಿದೆ. ನಾನು ಸಿನಿಮಾ ನೋಡಿಲ್ಲ ಅವ್ರ ಸಿನಿಮಾಗಳನ್ನ. ಸಿನಿಮಾ ನೋಡಿದಾಗ ನನಗೆ ಇಷ್ಟ ಆಯಿತು, ಬೇಲಿ ತುಂಬ ಇಷ್ಟ ಆಯಿತು. ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಲಿ ನಾನೇ ಓಪನ್ ಆಗೋದಕ್ಕೆ ಈ ಸಿನಿಮಾ ಕೊಡಲೇಬೇಕು ಅಂತ ಅವಾರ್ಡ್ನ ಇಷ್ಟಪಟ್ಟೆ. ಯಾಕೆಂದರೆ ಅಷ್ಟು ಚೆನ್ನಾಗಿತ್ತು ಕಂಟೆಂಟ್, ಚೆನ್ನಾಗಿ ನಿರ್ದೇಶನ ಮಾಡಿದ. ಏ ಪರವಾಗಿಲ್ಲ, ನಾನು ಡೇವಿಡ್ ಬಗ್ಗೆ ಏನೋ ಅಂದ್ಕೊಂಡಿದ್ದೆ, ತುಂಬ ರೆಸ್ಪೆಕ್ಟ್ ಇತ್ತು. Is very good technician. Technician support ಮಾಡಿದ್ರೆ ಸಿನಿಮಾಗಳು ಚೆನ್ನಾಗಿ ಮಾಡೋದು. ಅದಕ್ಕೆ ನಮ್ಮೆಲ್ಲ ಕಲಾವಿದರು ಕೊಡಬೇಕು. ಅದು ತಕ್ಕನಾಗಿ ವೆಂಕಟೇಶ್ ಹೇಳಿದ್ರು, ನಿರ್ಮಾಪಕನಾಗಿ ಅದಕ್ಕೇನು ಒದಗಿಸ್ಬೇಕು, ಒದಗಿಸಿದ್ರೆ ನಮ್ಗೆ ಖುಷಿ, ಯಾವುದು ಕಾಂ ಕಾಂಪ್ರಮೈಸ್ ಆಗಬಾರ್ದು. ಸಿನಿಮಾನ ಮಾಡೋಕ್ಕಿಂತ ಮುಂಚೆ ನಾವು ಯೋಚನೆ ಮಾಡ್ಬಿಟ್ಟು ಸಿನಿಮಾ ಬರಬೇಕು, ಇಲ್ಲ ಮಾಡಬಾರ್ದು ಸಿನಿಮಾ. ಯಾಕೆಂದರೆ ಇವತ್ತು ತುಂಬ ಪೈಪೋಟಿ ಇಡೀ ದೇಶದಲ್ಲಿ. ಕರ್ನಾಟಕ ಕರ್ನಾಟಕದಷ್ಟು ಕಷ್ಟ ಬೀಳ್ತಾರೆ ಪ್ರೊಡ್ಯೂಸರ್ ಬೇರೆ ಯಾರಿಲ್ಲ. ಎಲ್ಲ ಅವ್ರವ್ರ ಭಾಷೆಗಳನ್ನ ಎಲ್ಲ ಅವ್ರವ್ರ ಪ್ರೀತಿಸ್ತಾರೆ. ಮಲಯಾಳಿ ಹೋಗಿ ಜಾಸ್ತಿ ಹೋಗಲ್ಲ ಬೇರೆ ಸಿನಿಮಾಗಳನ್ನ, ತೆಲುಗುಲಿ ಹೋಗಿ ಬೇರೆ ಹೋಗಲ್ಲ. ನಮ್ಮ ಕರ್ನಾಟಕದಲ್ಲಿ ತಮಿಳು, ಮಲಯಾಳಂ, ಕೇರಳ, ಒರಿಸ್ಸಾ ಎಲ್ಲ ಹೋಗ್ತದೆ. ನಾವು ದುರದೃಷ್ಟಕರ ಏನು ಮಾಡ್ತೀರಾ, ನಮ್ಮ ಪರಿಸ್ಥಿತಿ ಹಂಗಿದೆ. ನಾವು ಅಷ್ಟಕ್ಕೆಲ್ಲ ಫೈಟ್ ಮಾಡಿ ಇವತ್ತು ನಮ್ಮ ಇಂಡಸ್ಟ್ರಿ ಉಳಿದಿದೆ ಅಂದರೆ ನಾವು ಇಲ್ಲ, ಬರುತ್ತೆ. ಯಾಕೆಂದರೆ ಇತ್ತೀಚೆಗೆ ಏನಾಗಿದೆ, ತುಂಬ ಜನ ಬಂದು ಸಿನಿಮಾ ಗೊತ್ತಿಲ್ಲದೆ ಮಾಡೋದು ಜಾಸ್ತಿ ಆಗ್ಬಿಟ್ರೆ. ಪಾಪ ಅವ್ರು ತಪ್ಪಲ್ಲ. ಕೆಲವರು ನಮ್ಮಲ್ಲಿ ಏನೋ ಆಸೆ ಹುಟ್ಟು ಪೆನ್ ಇದು ಸ್ಯಾಟಲೈಟ್ ಹೋಗುತ್ತೆ, ಡಿಜಿಟಲ್ ಹೋಗುತ್ತೆ, ಅದು ಆಡಿಯೋ ಹೋಗ್ಬಿಡ್ತದೆ, ಯಾವುದು ಹೋಗಲ್ಲ. ಸಿನಿಮಾನ ಜನ ನೋಡಿ ಆಶೀರ್ವಾದ ಮಾಡಿದ್ರೆ ಅದೇ ಫಸ್ಟು. ಇವ ಇನ್ನು ಮುಂದಕ್ಕೆ ಯೋಚನೆ ಮಾಡೋ ಸಿನಿಮಾ ಮಾಡೋ ಯಾರು ನಿರ್ಮಾಪಕರಿದ್ರೆ ಸ್ಯಾಟಲೈಟು, ಡಿಜಿಟಲ್ಲು ಅದು ಇದು ಯಾವುದು ಹೋಗಲ್ಲ. ಸಿನಿಮಾ ಜನ ಏನು ಮೊದಲಿತ್ತು ಕೋವಿಡ್ ಬರೋಕ್ಕಿಂತ ಮುಂಚೆ ಜನ ಬಂದು ಥಿಯೇಟ್ರು ಅದೇ ರೀತಿ ಬರ್ತದೆ, ಏನೂ ಆಗಲ್ಲ. ಚಿತ್ರರಂಗ ಯಾವತ್ತು ನಾವಿಲ್ದೇ ಇರ್ಬೋದು, ಚಿತ್ರರಂಗ ಇದ್ದೇ ಇರ್ತದೆ. ಒಳ್ಳೆ ಸಿನಿಮಾಗಳು ಬಂದೇ ಬರ್ತದೆ, ಒಳ್ಳೆ ಸಿನಿಮಾಗಳು ಬರಲಿ. ಇವತ್ತು ನಮ್ಮ ಥಿಯೇಟ್ರ್ ಮಾಲೀಕರು ಎಷ್ಟೋ ಜನ ನಿಜವಾಗ್ಲೂ ಎಷ್ಟೋ ಸಿನಿಮಾಗಳು ಇದು ಕ್ಲೋಸ್ ಹಾಕಾರೆ, ಯಾರು ಮುಚ್ಚಿಲ್ಲ. ಯಾಕೆಂದರೆ ಇಂಡಸ್ಟ್ರಿ ನಂಬ್ಕೊಂಡು ಅವರು ಅವತ್ತಿನ ಕಾಲದಲ್ಲಿ ಒಂದು ಮಾಡಿದ್ವಿ, ಯಾವ ಕಾರಣ ಕಲಿಬಾರ್ದು ಅಂತ ಇಂಡಸ್ಟ್ರಿಲಿ ಎಷ್ಟೋ ಜನ ಇದ್ದಾರೆ. ಅದರಿಂದ cinema pen drive is very good. ತುಂಬ ಜನ ಬಂದಿದೆ, ತುಂಬ ಜನ ಪಾತ್ರಗಳು ಮಾಡಿದರೆ. ಕಲಾವಿದರು ಪಾತ್ರನ ಕೊಟ್ಟಾಗ ಆ ಆ ಟೈಮಲ್ಲಿ ಅವರು ಪಾತ್ರ ಆ ಪಾತ್ರಧಾರಿಗಳಾಗ್ಬಿಡ್ತಾರೆ, ಅದು ಖುಷಿ ಆಗ್ತದೆ. ಅದು ಯಾವುದೇ ಸೀನ್ ಆಗಲಿ ಅವರು ನಾಚಿಕೆ ಇಲ್ದಲೇ ಕ್ಲೀನಾಗಿ ಆ ಕಂಟೆಂಟ್ನ ಉತ್ತರ ಕಂಟೆಂಟ್ಗೆ ಉತ್ತರ ಕೊಡಬೇಕು. ಯಾಕೆಂದರೆ ಕೆಲವ್ರು ಏನು ಮಾಡ್ತಾರೆ, ಸರ್ ಬೇಡ ಸರ್, ಮುಜುಗರ ಬರಬಾರ್ದು, ಅದೇ ಸಿನಿಮಾ. ಯಾಕೆಂದರೆ ನಾವು ನೋಡೋದನ್ನು ಸಿನಿಮಾನ ಜನ ಇಷ್ಟಪಡಬೇಕು. ಈ ಸಿನಿಮಾ ನಾಲ್ಕನೇ ತಾರೀಕು ತುಂಬ ಚೆನ್ನಾಗಿ ಹೋಗುತ್ತೆ, ವೆರಿ ಗುಡ್ ಕಂಟೆಂಟು. ಆಮೇಲೆ ನೀವೆಲ್ಲ ಏನು ಅಂದ್ಕೊಂಡಿದ್ರೆ ನಿಮ್ಗೆ ಏನು ಬೇಕು ಜನಕ್ಕೆ ಸಿಗುತ್ತೆ, ಉತ್ತರ ಸಿಗುತ್ತೆ. ಒಳ್ಳೆ ಥಿಯೇಟ್ರ್ ರಿಲೀಸ್ ಮಾಡಿ. ಇವರು ಹನುಮಂತರಾಜ್ ಅವ್ರಿಗೆ, ವೆಂಕಟೇಶ್ ಅವ್ರಿಗೆ, ಟೈಗರ್ ಲಯನ್ ಎಲ್ಲರಿಗೂ ಒಳ್ಳೇದಾಗಲಿ, ಕಲಾವಿದರು ಒಳ್ಳೇದಾಗಲಿ. ಈ ಟೀಮ್ ಈ ಟೀಮು ಇನ್ನೂ ಒಂದೆರಡು cinema pen drive one two three ಅಂತ ಕಂಟಿನ್ಯೂ ಮಾಡಿ ಅಂತ ಹೇಳಿ. ಜೈ ಹಿಂದ್, ಜೈ ಕನ್ನಡ.
ನಿರ್ಮಾಪಕರಾದಂತಹ ಶ್ರೀ ಕೆ ಮಂಜು ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಈ- ಈಗ ನಮ್ಮ ಅಧ್ಯಕ್ಷರು ಅಂಡ್ ಟೀಮ್ ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಕೆ ಖುಷಿ ಆಗ್ತದೆ. ಅಧ್ಯಕ್ಷರೇ, ಕಾಫಿ ಟೀ ಎಲ್ಲ ಇನ್ಮೇಲೆ ನಿಮ್ದು ಅಕೌಂಟೆ. ಈಗ ವೇದಿಕೆಗೆ ನಾವು ಸ್ವಾಗತಿಸ್ತಾ ಇದೀವಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದಂತ ನರಸಿಂಹಲು ಸರ್ ಅವರನ್ನ, ಉಪಾಧ್ಯಕ್ಷರಾದಂತ ಶಿಲ್ಪಾ ಶ್ರೀನಿವಾಸ್ ಸರ್ ಅವರನ್ನ, ಕಾರ್ಯದರ್ಶಿಗಳಾದಂತ ಡಿ ಕೆ ರಾಮಕೃಷ್ಣ ಅವರನ್ನ, ಕಾರ್ಯದರ್ಶಿಗಳಾದಂತ ಶ್ರೀ ಎಲ್ ಸಿ ಕುಶಾಲ್ ಅವರನ್ನ, ಖಜಾಂಚಿ ಆದಂತ ಜಿಂಗಾರಿ ಮಹಾದೇವ್ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ. ಅಧ್ಯಕ್ಷರಿಗೆ ನಾನು ಅವಾಗ್ಲೇ ಒಂದ್ ಪ್ರವೀಣ್ ಸರ್ ಅವ್ರು ಕೂಡ ವೇದಿಕೆಗೆ ಬರಬೇಕು. ಅಧ್ಯಕ್ಷರು, ಅವಾಗ್ಲೇ ಕೇಳಿದೆ, ಸೊ ಫಿಲಂ ಚೇಂಬರ್ಗೆ ವಿಧ ವಿಧವಾಗಿರುವಂತ ಟೈಟಲ್ಗಳು ಬರುತ್ತೆ ಅಂತ. ನಮ್ಮ ಟೈಟಲ್ ಬಗ್ಗೆ ಏನ್ ಹೇಳ್ತೀರಾ? ಹಾಗೆ ಸಿನಿಮಾದ ಬಗ್ಗೆ ಸಾಕಷ್ಟು ಮಾಹಿತಿ ಗೊತ್ತಿದೆ ನಿಮ್ಗೆ, ಟ್ರೇಲರ್ ನೋಡಿದೀರಾ, ಹಾಡುಗಳನ್ನ ನೋಡಿದೀರಾ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ.
ಹೂನಮ್ಮ, ಪೆನ್ ಡ್ರೈವ್ Sebastin David ಅವರು ನಮಗೆ ಈ ಟೈಟಲ್ ಲಾಂಚಲ್ಲಿ ಇದ್ದಾಗಲೇ ಕರೆದ್ರು. ಅದಲ್ಲದೆ ನಾನು ಮೊದಲೇ ಬಂದು ನಮ್ಮ ಆಫೀಸ್ಗೆ ಬಂದು ಇಂಥ ಒಂದು ಸಬ್ಜೆಕ್ಟ್ ಮಾಡ್ತಾಯಿದ್ದೀನಿ, ನೀವು ಸ್ವಲ್ಪ ನಿರ್ಮಾಣ ಮಾಡಿ ಅಂತ ಕೇಳ್ಕೊಂಡಿದ್ರು. ಬೇಕಾದ್ರೆ ಕೇಳಿ ಅವ್ರಿಗೆ. Sebastin David ಅವರು ಸುಮಾರು ವರ್ಷಗಳಿಂದ ನನಗೆ ಪರಿಚಯ ಇದ್ದಾರೆ. ಈ ಪೆನ್ ಡ್ರೈವ್ ವಿಷಯನ ತಂದಿದ್ರು. ಇಲ್ಲಪ್ಪ, ನಾವು ಯಾವುದೋ ಬೇರೆ ಇದರಲ್ಲಿದ್ವಿ, ಈಗ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ, ಮುಂದಿನ ಯಾವ್ದಾರ ಮಾಡೋಣ ಅಂತೇಳಿ ಅವ್ರಿಗೆ ಹೇಳಿ ಕಳಿಸಿದೆ. ಪೆನ್ ಡ್ರೈವ್ ಇದು ಟೈಟಲ್ ಲಾಂಚ್ಗೆ ನಮ್ಮನ್ನು ಕರೆದಿದ್ರು. ಆದರೆ ಈ ಪೆನ್ ಡ್ರೈವ್ ಅನ್ನೋದು ಆಗಲೇ ಸದ್ದು ಮಾಡಿಬಿಟ್ಟಿತ್ತು ಪೊಲಿಟಿಕಲ್ ಆಗಿ. ಹಾಗಾಗಿ ಏನೇನೋ ಊಹೆ ಮಾಡಿದ್ವಿ, ಮನ್ ನಾವೆಲ್ಲ ಅಂದ್ಕೊಂಡಿದ್ವಿ ಪೆನ್ ಡ್ರೈವ್ ಅಂದ ತಕ್ಷಣ ಏನೋ ಇರುತ್ತೆ ಏನೋ ಇರುತ್ತೆ ಅಂದ್ಕೊಂಡಿದ್ವಿ. ಅದನ್ನು ಅಳವಡಿಸಿದಾರೆ ಇಲ್ವೋ ಗೊತ್ತಿಲ್ಲ. ಇವತ್ತು ಏನು ನಮ್ಮ ಟ್ರೈಲರ್ ಆಗ್ಬೋದು, ಸಾಂಗ್ಸ್ ಆಗ್ಬೋದು, ನೋಡಿದಾಗ ಎಲ್ಲ ವಿಧವಾದ ಎಲ್ಲನೂ ಇದೆ ಅದರಲ್ಲಿ. ಕಲರ್ಫುಲ್ಲಾಗಿ ಸಾಂಗ್ಸ್ ಇದೆ, ಫೈಟ್ಸ್ ಇದೆ, ಎಲ್ಲ. ಏನು ನಮ್ಮ ಇವತ್ತಿನ ದಿನ ಕರ್ನಾಟಕದ ಜನ ಸಿನಿಮಾಗೆ ಬಂದಾಗ ಅದಿಲ್ಲ ಇದಿಲ್ಲ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರಲ್ಲ, ಅದು ಯಾವುದು ಇರಲ್ಲ. ಇದು ಅವ್ರು ಏನು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಕೊಟ್ಟು ಬರ್ತಾರಲ್ಲ, ಅವ್ರಿಗೆಲ್ಲ ಸರಿಯಾದ ಒಂದು ಎಂಟರ್ಟೈನ್ಮೆಂಟ್ ಸಿಕ್ಕತ್ತಂತೇಳಿ ಈ ಸಿನಿಮಾದಲ್ಲಿ ಅಂದ್ಕೊಂಡಿದ್ದೀನಿ. ನಮ್ಮ ನಾಯಕ ಅಂತೂ ಅದ್ಭುತವಾಗಿ ಪಾತ್ರ ಮಾಡಿದ್ದಾರೆ, ನಮ್ಮ ಹೀರೋಯಿನ್ ಹಾಗೆ ಮಾಡಿದ್ದಾರೆ. ಅವ್ರದ್ದು ಅಭಿನಯ ಇಲ್ಲೇ ತೋರಿಸ್ಬಿಟ್ಟಿದ್ದಾರೆ. ನಾವು ಪ್ರಾಕ್ಟಿಕಲಾಗಿ ನೋಡ್ಬಿಟ್ಟಿದ್ವಿ ಸ್ಟೇಜಲ್ಲಿ. ನಾವೇನು ಮತ್ತೆ ಸಿನಿಮಾ ನೋಡೋವಂಥ ಕೆಲಸ ಇದೆ, ಇಲ್ಲೇ ನೋಡ್ಬಿಟ್ಟಿದ್ವಿ ಅವ್ರದ್ದು ಏನು ಎಂಥ ಟ್ಯಾಲೆಂಟ್ ಇದೆ ಅಂತ ಹೇಳ್ಬಿಟ್ಟು. ಸರ್, ಒಂದು ದಿನ ಶೂಟಿಂಗ್ ಕರೆದಿದ್ರು ಇವರು ಸೆಬಾಸ್ಟಿನ್ ಡೇವಿಡ್. ನಾವಲ್ಲಿ ಸೆಟ್ಗೆ ಹೋಗಿದ್ದೆ, ನಮ್ಮ ಇದರಲ್ಲಿ ಅನಿಸ್ತದೆ ಶ್ರೀಕಂಠ, ಇದು ನಮ್ಮ ಕಂಠೀರವ ಇದರಲ್ಲಿ ಹೋದಾಗ ಕರಿಸುಪ್ಪು ಕರೆದಿದ್ರು, ಹೋಗಿದ್ದೆ. ಹೋದರೆ ಸ್ಪೃಹನೇ ಇಲ್ಲ, ಬಿದ್ದುಬಿಟ್ಟವ್ರೆ. ಎಷ್ಟು ಎಬ್ಸರು ಎದ್ದೆ ನಮ್ಮ ಸುಬ್ಬಣ್ಣ ಅವ್ರು ಏನಪ್ಪ ಇದು ಈ ಥರ ಸ್ವ ಸ್ಪೃಹನೇ ಇಲ್ಲ, ಪ್ರಜ್ಞೆನೇ ಇರಲಿಲ್ಲ. ಅವ್ರ ಮಗನಿಗೆ ಅವ್ರ ಮನೆಯವ್ರಿಗೆಲ್ಲ ಫೋನ್ ಮಾಡಿ ಕರೆದೆ ನಾನು, ಬೇಗ ಬಂದ್ರಮ್ಮ, ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ಏನಾಗೋಗ್ಬಿಟ್ಟಿದೆ ಅವ್ರಿಗೆ? ಹಾಂ, ಇಲ್ಲ ಸರ್, ಫುಡ್ ಇನ್ಫೆಕ್ಷನ್ ಆಗೋಗ್ಬಿಟ್ಟಿದೆ. ಫುಡ್ ಇನ್ಫೆಕ್ಷನ್ ಆಗೋಗ್ಬಿಟ್ಟು ನಾನು ಅದೇ ಮಾತಾಡಿ ಇಲ್ಲ ನಮ್ಮ ಜೊತೆಗೆ. ನಾವು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅವತ್ತು ಸೇರಿಸಿದ್ವಿ. ಅದೊಂದು ಇನ್ಸಿಡೆಂಟ್ ಆಯಿತು. ಆ ಡೇವಿಡ್ ಅವ್ರಿಗೂ ಒಳ್ಳೇದಾಗಲಿ. ಏನು ಇವತ್ತು ಪ್ರೊಡ್ಯೂಸರ್ಗಳಿದ್ದಾರಲ್ಲ, ನಮ್ಮ ಹನುಮಂತರಾಜ್ ಆಗ್ಬೋದು, ಲೈನ್ ವೆಂಕಟೇಶ್ ಆಗ್ಬೋದು, ನಮ್ಮ ಸ್ನೇಹಿತ ಟೈಗರ್ ವೆಂಕಟೇಶ್ ಆಗ್ಬೋದು, ಈ ಟೈಗರ್ಗಳು ಲೈನ್ಗಳೆಲ್ಲ ಇಲ್ಲೇ ಇದ್ದಾವೆ, ಲೈನಾಗಿದ್ದಾವೆ ಟೈಗರ್ಸು ಲೈನ್ಗಳು. ಇವೆಲ್ಲ ಒಂದು ಸೇರಿ ಸಾಹಸ ಮಾಡಿ ಒಂದು ಸಿನಿಮಾ ಮಾಡಿದರೆ ಅವ್ರಿಗೆ ಒಳ್ಳೇದಾಗಲಿ. ನಮ್ಮ ಕರ್ನಾಟಕದ ಜನತೆ ಅವ್ರಿಗೆ ಪ್ರೋತ್ಸಾಹ ಕೊಡಲಿ, ನಮ್ಮ ನಿರ್ಮಾಪಕರಿಗೆ ದುಡ್ಡಾಗಲಿ, ಡೇವಿಡ್ಗೆ ಒಳ್ಳೆಯ ಹೆಸರು ಬರಲಿ ಅಂತ ಹೇಳಿ ಕೇಳ್ಕೊತಾ ಅವ್ರಿಗೆ ಇನ್ನು ಏನೇ ಮಾಡಲಿ ಮುಂದಕ್ಕೆ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊತಾ ಇದ್ವಿ ಸರ್. ಅಲ್ಲ ಸರ್, ಪ್ರಾಬ್ಲಮ್ಸು ಸರ್, ನಾವು ಬಂದಾಗ ಪ್ರಾಬ್ಲಮ್ ಬಂದಿಲ್ಲ ಸರ್. ನಿಜ ಸರ್, ನಿಜ ಸರ್. ನಾವು ಹುಟ್ಟೋ ಮೊದಲಿಂದಾನು ಇಂಡಸ್ಟ್ರಿಯಲ್ಲಿ ಪ್ರಾಬ್ಲಮ್ಸ್ ಇದೇ ಇದೆ. ನಾವು ಕಟ್ಟುನಿಟ್ಟಾಗಿ ನಿಲುವುಗಳು ತಗೊಳ್ತಾ ಇದ್ವಿ. ನಾವು ಯಾವುದೇ ರೀತಿ ಇದು ಮಾಡಿಲ್ಲ, ಅದನ್ನು ಇಮಿಡಿಯೇಟಾಗಿ ಸ್ಪಂದಿಸ್ತಾ ಇದ್ದೀವಿ ಸರ್. ಯಾವುದೇ ಪ್ರಾಬ್ಲಮ್ ಬಂದರೂ ಅದು ಫೇಸ್ ಮಾಡ್ತಾ ಇದ್ವಿ. ನಮ್ಮ ಟೈಮಲ್ಲಂತೂ ನಾವು ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಬರ್ತಾ ಇದ್ದೀವಿ ಸರ್.
ಎಲ್ಲರಿಗೂ ನಮಸ್ಕಾರ. ಜುಲೈ ನಾಲ್ಕು ಪೆನ್ ಡ್ರೈವ್ ಓಪನ್ ಆಗಿ ಥಿಯೇಟ್ರ್ಗಳಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣ್ತದೆ. ಯಾಕಂದರೆ ಈಗ ಟ್ರೆಂಡ್ ಹಂಗಿದೆ. ಈಗ ನೋಡಿ, ನಮ್ಮ ಯುದ್ಧಕಾಂಡ ಚೆನ್ನಾಗಾಯಿತು, ಪ್ಲಸ್ ಮಹಾದೇವ ಅಂತೂ ಥಿಯೇಟ್ರ್ಗಳು ಜೈಬೇರಿ ಹೊಡಿತಾ ಇದೆ. ಆಮೇಲೆ ಸಂಜು ವೆಡ್ಸ್ ಗೀತಾ ಪಾರ್ಟು ಈಗೆಲ್ಲ ಒಳ್ಳೆ ಟೈಮ್ ಬಂದಿದೆ. ಕ್ರಿಕೆಟ್ ಮ್ಯಾಚ್ ಮುಗಿದ ಮೇಲೆ ಒಳ್ಳೆ ಟೈಮಲ್ಲಿ ಬರ್ತಾ ಇದ್ದಾರೆ. ನಮ್ಮ ಡೇವಿಡ್ ಅವರು ಅನುಭವ ಇರೋ ಡೈರೆಕ್ಟ್ರು, ಆಡಿಯನ್ಸ್ ಏನು ಬೇಕು, ಈ ಟೈಮ್ಗೆ ಏನು ಬೇಕು ಎಲ್ಲ ಸೇರಿ ಮಾಡಿರ್ತಾರೆ. ಆಮೇಲೆ ನಮ್ಮ ಲಯನ್ ವೆಂಕಟೇಶು, ನಮ್ಮ ಟೈಗರ್ ವೆಂಕಟೇಶು, ಹನುಮಂತರಾಜ್ ಅವರು ಎಲ್ಲ ಒಳ್ಳೆ ನಿರ್ಮಾಪಕರು, ನಿರ್ದೇಶಕರಿಗೆ ಏನು ಬೇಕು ಎಲ್ಲ ಒದಗಿಸ್ಕೊಟ್ಟು ಈಗ ಸಾಂಗು ಟ್ರೇಲರ್ ಎಲ್ಲ ನೋಡಿದ್ರಿ, ತುಂಬ ಅದ್ಧೂರಿಯಾಗಿ ಮೂಡಿ ಬಂದಿದೆ. ಪ್ರೇಕ್ಷಕರಿಗೆ ಏನು ಬೇಕು ಎಲ್ಲ ಸಿನಿಮಾಲಿದೆ. ಹಾಗೆ ಈ ಸಿನಿಮಾ ಈಗಿನ ಹಳೆ ಮೊದಲು ಹೆಂಗೆ ಥಿಯೇಟ್ರ್ ಕಲೆಕ್ಷನ್ಸ್ ಬರೋದು, ಅದು ತಿರ್ಗಾ ಮರುಕಳಿಸ್ಲಿ ಎಲ್ಲ ನಿರ್ಮಾಪಕರಿಗೂ ಎಲ್ಲ ಟೆಕ್ನಿಷಿಯನ್ಸ್ಗೂ. ಆಮೇಲೆ ಈಗ ಕಿಶನ್ ಅವರು, ತನಿಷಾ ಕಣ್ಣಪ್ಪ ಅವರು ಎಲ್ಲ ಈಗ ಸ್ಟೇಜಲ್ಲಿ, ಕಣ್ಣಪ್ಪ ಕಪ್ಪಣ್ಣ ಅವರು, ಕುಪ್ಪಣ್ಣ ಅವರು ಸೂಪರ್ ಲೈವ್ ಶೋ ಮಾಡಿದ್ರು. ತುಂಬ ಚೆನ್ನಾಗಿತ್ತು ಸಾಂಗು ಎಲ್ಲ. ಏನು ಜುಲೈ ನಾಲ್ಕು ಪೆನ್ ಡ್ರೈವ್ಗೆ ನೋಡಿ, ಪ್ರೊಡ್ಯೂಸರ್ಸ್ಗೆ ಚೆನ್ನಾಗಿ ದುಡ್ಡು ಬರಲಿ. ಈ ಪಿಕ್ಚರ್ಗೆ ನಮ್ಮ ಕೆ ಮಂಜಣ್ಣವ್ರದ್ದು ಆಶೀರ್ವಾದ ಇದೆ. ಹಾಗೆ ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಮ್ಯೂಸಿಕ್ಕು ಪ್ಲಸ್ಸು ಲಿರಿಕ್ಸ್ ಬರೆದಿದ್ದಾರೆ. ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಅವರು ಎಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ. ಎಲ್ಲ ತಂತ್ರವ್ರಿಗೂ ಒಳ್ಳೇದಾಗಲಿ. Wish you all success. Pen drive Jai.
ಕಾರ್ಯದರ್ಶಿ ಕಾರ್ಯದರ್ಶಿಗಳಾದಂಥ ಶ್ರೀ ಎಲ್ ಸಿ ಕುಶಲ್ ಅವ್ರು ಮಾತಾಡ್ಬೇಕು.
ಮಾತಾಡೋಕ್ಕೇನಿಲ್ಲ, ಎಲ್ಲ ಅವರು ಮಾತಾಡಿದ್ದಾರೆ.
ಎಲ್ಲ ಮಾತಾಡ.
ಎಂಟೈರ್ ಟೀಮ್ಗೆ all the best. Lion Tiger ಸೇರೈತೆ, ನೋಡೋಣ. Thank you.
Thank you sir. ನಮ್ಮ executive producer G Venkatesh sir ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೆ ಆ, ನಮಸ್ತೆ. ಮತ್ತು ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ನಿರ್ಮಾಪಕರುಗಳಾದಂಥ ಲಯನ್ ವೆಂಕಟೇಶ್ ಅವರು ಮತ್ತು ಹನುಮಂತರಾಜು ಸರ್, ಟೈಗರ್ ವೆಂಕಟೇಶ್ ಸರ್, ನಿಮಗೂ ಕೂಡ ನಮಸ್ಕಾರ. ಮತ್ತು ನಿರ್ದೇಶಕರಾದಂಥ ಸೆಬಾಸ್ಟಿನ್ ಡೇವಿಡ್ ಅವರಿಗೆ ಧನ್ಯವಾದ. ಮುಖ್ಯವಾಗಿ ನನಗೆ ಅವಕಾಶ ಕೊಟ್ಟಂತಹ ಆ, ಇಡೀ ತಂಡಕ್ಕೆ ನನ್ನ ಧನ್ಯವಾದವನ್ನು ಹೇಳ್ತಾ, ಆ, ಮೊದಲಿಗೆ ಪೆನ್ ಡ್ರೈವ್ ಸಿನಿಮಾ ಎಲ್ಲ ಕ- ಕಥೆಗಳನ್ನು ಬರ್ಕೊಂಡಾದ್ಮೇಲೆ ನಾವು ಟೈಟ್ಲನ್ನ ಇಡ್ತಾರೆ. ಡೇವಿಡ್ ಸರು ಪೆನ್ ಡ್ರೈವ್ ಅಂತ ಟೈಟ್ಲ್ ಲಾಂಚ್ ಇದೆ ಬನ್ನಿ ಅಂತ ಕರೆದ್ರು. ಅದಾದಮೇಲೆ ಪೆನ್ ಡ್ರೈವನ್ನು ಎಲ್ಲ ಡೆಲ್ಲಿಯಿಂದ ದಿಲ್ಲಿ, ಹಳ್ಳಿಯಿಂದ ದಿಲ್ಲಿ ತನಕ ಎಲ್ಲ ನೋಡಿ ಆಗಿದೆ, ಮತ್ತಿನ್ನೇನು ತೋರಿಸೋದು ಅಂತ ಎಲ್ಲ ಕೇಳಿದೆ ನಾನು. ಆಮೇಲೆ ಚರ್ಚೆ ಮಾಡೋಣ ಬನ್ನಿ, ಒಂದಷ್ಟು ಕಂಟೆಂಟ್ ಇದೆ ಅಂದರು. ಆಮೇಲೆ ಹೋಗಿ ಒಂದಷ್ಟು ಬೇರೆ ಬೇರೆ ಥರ ಪೆನ್ ಡ್ರೈವಿಂದ ಏನೇನು ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ, ಅದಲ್ಲದೆ ಇವತ್ತಿನ ಜಗತ್ತಿನಲ್ಲಿ ರಾಜಕಾರಣಿಗಳು ಹೆಂಗೆ ಹ್ಯಾಕನ್ನು ಮಾಡ್ತಾರೆ ವಿತೌಟ್ ಗ್ಯಾಜೆಟ್ಸ್, ಆ ಥರದನ್ನೆಲ್ಲ ಒಂದಷ್ಟನ್ನು ಏನೇನು ಡಿಜಿಟಲ್ ತಂತ್ರಜ್ಞಾನದಿಂದ ನಾವು ಬದುಕೋದನ್ನು ಮರ್ತಿದ್ದೀವಿ ಅನ್ನೋದನ್ನು ಎಷ್ಟು ಮಟ್ಟಿಗೆ ತರೋಕ್ಕೆ ಸಾಧ್ಯನೋ ಅಷ್ಟು ಮಟ್ಟಿಗೆ ತರೋಕ್ಕೆ ಪ್ರಯತ್ನ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಇದರಲ್ಲಿ ಬರವಣಿಗೆ, ಕೋ ಡೈರೆಕ್ಟರ್ ಆಗಿ ಮತ್ತು ಎಡಿಟರ್ ಆಗಿ ಕೂಡ ಕೆಲಸ ಮಾಡಿದ್ದೀನಿ. ಇನ್ನು ಉಳಿದಿದ್ದು ನನ್ನ ನಮ್ಮ ತಂಡದ ಕೆಲಸವನ್ನು ಪಿ we are ಸ್ವಾಮಿಯವರು ಹಗುರ ಮಾಡಿದ್ರು. ನಾವು ಏನು ನಿರ್ದೇಶಕರ ಹೇಳ್ತಾರೆ ಅದನ್ನು ಅರ್ಥ ಮಾಡಿಕೊಂಡು ಅವ್ರ ಆಣತಿಗೆ ತಕ್ಕಂಗೆ ಶಾಟ್ಗಳನ್ನು ತಗೊಂಡು ಕೊಟ್ಟರು. ಹಾಗಾಗಿ ಎಡಿಟ್ ಮಾಡೋಕ್ಕೆ ತುಂಬ ಈಸಿ ಆಯಿತು ಅಂತ ಅನ್ಕೋತೀನಿ. ನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು ಅಂತ ಹೇಳಿ ಕೇಳ್ಕೊತೀನಿ. ಧನ್ಯವಾದ.
ಎಲ್ಲರಿಗೂ ನಮಸ್ತೆ. ಆ, ದಯವಿಟ್ಟು ನನಗೆ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಬರಲ್ಲ, ಕ್ಯಾಮ್ರಾ ಹಿಂದೆ ಕೆಲಸ ಮಾಡೋದು ಮಾತ್ರ ಗೊತ್ತು. ನನಗೆ ಅವಕಾಶ ಕೊಟ್ಟ ನಮ್ಮ ಪ್ರೊಡ್ಯೂಸರ್ಗೆ, ನಮ್ಮ ಡೈರೆಕ್ಟರ್ಗೆಲ್ಲ thank you.
ಆಮೇಲೆ ಈ ಟೈಮಲ್ಲಿ ಸಾಂಗ್ ಆಗಿರೋದ್ರಿಂದ ಈ ಟೈಮಲ್ಲಿ ನೆನೆಸ್ಕೋಬೇಕಾಗಿದ್ದಂಥದ್ದು ಕೊರಿಯೋಗ್ರಾಫರ್ಸು, ಥ್ರಿಲ್ಲರ್ ಇವರು ನಮ್ಮ ತ್ರಿಭುವನ್ ಮಾಸ್ಟರು. ಒಂದು ಅವರು ಅವ್ರಿಗೆ ಕಾಲು ಏಟಾಗಿದ್ರು ಕೂಡ ಅವರು ಬೇರೆ ಥರದ ಒಂದು ಕೊರಿಯೋಗ್ರಾಫರ್ನ ಮಾಡ್ಕೊಂಡ್ ಬಂದಿದ್ರು ಕೂಡ, ಹೋಮ್ವರ್ಕನ್ನು ಮಾಡ್ಕೊಂಡ್ ಬಂದಿದ್ರು ಕೂಡ, ಇಲ್ಲಿ ಅವರ ಈಗೇನು ಎಬಿಲಿಟಿ ಇದೆ, ಅವ್ರಿಗೇನು ಕಾಲು ಆಗ್ತಿರ್ಲಿಲ್ಲ, ಅದಕ್ಕೆ ತಕ್ಕಂಗೆ ಮಾಡಿ ಮುಗಿಸ್ಕೊಟ್ರು. ಅವ್ರಿಗೆ ತ್ರಿಭುವನ್ ಮಾಸ್ಟರ್ಗೂ ಕೂಡ ಧನ್ಯವಾದ. ಅದ್ರ ಜೊತೆಗೆ ಫೈಟನ್ನ ಫೈಟಲ್ಲಿ ಇಬ್ಬರು ತನಿಷಾ ಮೇಡಮ್ ಮತ್ತೆ ಕಿಶನ್ ಅವರು ಅದ್ಭುತವಾಗಿ ಫೈಟ್ ಮಾಡಿದ್ದಾರೆ. ನೀವು ಟೀಸರಲ್ಲಿ ಗಮನಿಸಿರ್ತೀರಿ. ಥ್ರಿಲ್ಲರ್ ಮಂಜು ಅವ್ರಿಗೂ ಕೂಡ ಆ ಇಡೀ ತಂಡದ ಪರವಾಗಿ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಆಮೇಲೆ ಇದ್ರ ಜೊತೆಗೆ ನಾಗೇಶ್ ರೆಡ್ಡಿ ಅಂತ ಹೇಳಿ ಅವರು ಕೊರಿಯೋಗ್ರಾಫರು, ಅವರು ಕೂಡ ಧನ್ಯವಾದನ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಧನ್ಯವಾದ.
ತುಂಬ ಚೆನ್ನಾಗಿ ಮಾಡಿದ್ದೀವಿ. ನಾಲ್ಕನೇ ತಾರೀಕು ರಿಲೀಸ್ ಆಗುತ್ತೆ. ನೋಡಿ ಸಹಕಾರ ಕೊಟ್ಟರೆ ತುಂಬ thanks. ಹಾಂ, ಡ್ರಾಗನ್ ಕ್ಯಾಮ್ರಾನೇ ಯೂಸ್ ಮಾಡಿದ್ದು. ತುಂಬ ಅದಕ್ಕೆ ಆ, ಏನು ಲೈಟಿಂಗ್ ಬೇಕು, ನನಗೆ ಏನೇನು ಬೇಕು ಅನ್ನೋದನ್ನೆಲ್ಲ ನನ್ನ ನಿರ್ದೇಶಕರು ತುಂಬ, ನಾನು ಕೇಳಿದೆ ಯಾವುದನ್ನು ಕಮ್ಮಿ ಮಾಡಿಲ್ಲ ಅವರು. ನಂದು ಇದು ಐವತ್ತೊಂದನೇ ಸಿನಿಮಾ ರಿಲೀಸ್. ನಂದು ಐವತ್ತನೇ ಸಿನಿಮಾ ಬುಲೆಟ್ ರಿಲೀಸ್ ಆಗ್ತಿದೆ ಈ ತಿಂಗಳು ಇಪ್ಪತ್ತನೇ ಸಿನಿಮಾ ಇಪ್ಪತ್ತನೇ ತಾರೀಕು. ಈಗ ಇದು ಐವತ್ತೊಂದನೇದು.
ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ. ಫೋರ್ತ್ ರಿಲೀಸ್ ಮಾಡ್ತಾ ಇದ್ದೀವಿ. ನನಗೆ ಪಿಕ್ಚರ್ ತುಂಬ ಹೋಪ್ ಇದೆ, ಚೆನ್ನಾಗಿ ಹೋಗುತ್ತೆ ಅಂತ. ಎಲ್ಲರೂ ಬಂದು ನೋಡಬೇಕು. Thank you.
Okay, Sebastian David's pen drive ರಾಜ್ಯಾದ್ಯಂತ ಜುಲೈ ನಾಲ್ಕನೇ ತಾರೀಕು ಓಪನ್ ಆಗ್ತದೆ, ಅಂದ್ರೆ ತೆರೆ ಕಾಣ್ತಾ ಇದೆ.
ಕಿರಣ್, ಸ್ವಲ್ಪ ತಲೆ.